ನಿಮ್ದು ಮೊದಲನೇ ಮೂವಿ, ಮೊದಲನೇ ಸಾಂಗ್ಗೆ D BOSS ಅವರು ಬರ್ತಾ ಇದ್ದಾರೆ.
D BOSS ಅವರು ನಮ್ಮ ಮೈಸೂರು, ನಮ್ಮ ಫ್ರೆಂಡ್ ಮೂಲಕ ನಾವು ಅವ್ರಿಗೆ ಈ ತರ ಸಾಂಗ್ ರಿಲೀಸ್ ಇದೆ ಅಂತ ಆಯ್ತು ಬರ್ತೀನಿ ಅಂದ್ರು. ಅವ್ರು ಸಪೋರ್ಟ್ ಮಾಡ್ತಾರೆ ನಮ್ಮಂತ ಹೊಸ ಪ್ರೊಡ್ಯೂಸರು, ಹೊಸ ಡೈರೆಕ್ಟರು, ಹೊಸ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡ್ತಾರೆ.
D BOSS ಅವ್ರು ಸುಲಭವಾಗಿ ಯಾರಿಗೂ ಗೊತ್ತಿಲ್ಲದೇ ಇದೆಲ್ಲ ಒಪ್ಕೊಳ್ಳೋದಿಲ್ಲ. ನೀವು ಮೈಸೂರು ಅವರು ಅನ್ನೋ ಕಾರಣಕ್ಕೆ ಒಪ್ಕೊಂಡ್ರ ಅಥವಾ ನಿಮ್ಮ ಮೂವಿ ನೇಮ್ ನೋಡಿ ಒಪ್ಕೊಂಡ್ರ ಹೇಗೆ?
ಸ್ನೇಹಕ್ಕೆ ಬೆಲೆ ಕೊಡ್ತಾರೆ. ನಮ್ಮ ರಾಕೇಶ್ ಅವರು ಉತ್ತಮವಾದ ಸ್ನೇಹಿತರು. ರಾಕೇಶ್ ಪಾಪಣ್ಣವರು, ರಾಕೇಶ್ ಪಾಪಣ್ಣವರು ನನಗೆ ಒಳ್ಳೆ ಸ್ನೇಹಿತರು. ಸ್ನೇಹಿತರು ಸ್ನೇಹಿತರಿಂದ ಸ್ನೇಹಿತರು.
ನೀವೊಬ್ರು ನಿರ್ಮಾಪಕರಾಗಿ ನಿಮ್ಮ ಚಿತ್ರದ ಮೊದಲ ಸಾಂಗ್ ಅವರು ರಿಲೀಸ್ ಮಾಡ್ತಕ್ಕಂತ ಕ್ಷಣ.
ದರ್ಶನ್ ಸರ್ದು ಪ್ರತಿಯೊಂದು ಚಿತ್ರ ನೋಡಿ ನಾವು ಫ್ಯಾನ್, ನಾನು ಬಿಗ್ ಫ್ಯಾನ್. ಪ್ರತಿಯೊಂದು ಫಿಲಮ್ ನೋಡಿದ್ದೀನಿ. ಅವರು ಥಿಂಕಿಂಗ್ ಏನಾಗುತ್ತೆ, ಎಲ್ಲ ಕಡೆ ಬ್ರಾಡ್ ಆಗಿ ಹೋಗ್ತಾ ಇರುತ್ತೆ. ಹಂಗಂತ ಓದಬಾರ್ದು ಅಂತ ನಾನು ಹೇಳ್ತಿಲ್ಲ. ಜಸ್ಟ್ ಪಾಸ್ ಆದ್ರೂ ಕೂಡ ಸಾಧನೆ ಮಾಡ್ತಾರೆ. ಅವ್ರು ಮನ್ಸ್ ಪಟ್ರೆ, ಜಸ್ಟ್ ಪಾಸ್ ಆದ್ರೂ ಮನ್ಸ್ ಪಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಎಜುಕೇಶನ್ ಸಂಬಂಧ ಮೆಸೇಜ್ ಇದೆ, ಮತ್ತೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಮತ್ತೆ ಕಾಮಿಡಿ ಇದೆ, ಮತ್ತೆ ಸಸ್ಪೆನ್ಸ್ ಇದೆ. ಡೈರೆಕ್ಟರ್ ಅಲ್ಲಿ, ಕ್ಯಾಮ್ರಾಮನ್ ಅಲ್ಲಿ, ಅಂಡ್ ಹರ್ಷವರ್ಧನ್ ಮ್ಯೂಸಿಕ್ ಡೈರೆಕ್ಟರ್ ಅವರು ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ತುಂಬಾ ಬಿಸಿ ಆಗ್ಬಿಡ್ತಾರೆ ಇವರೆಲ್ಲ. ನಮ್ಮ ಚಿತ್ರದಲ್ಲಿ ಮಾಡಿರೋರು 100% ಬಿಸಿ ಆಗ್ತಾರೆ. ಇದು ಕೂಡ ತುಂಬಾ ಒಳ್ಳೆ ಮೆಸೇಜ್ ಇದೆ. ತಂದೆ ತಾಯಿ ಫಿಲಮ್ ನೋಡಿದ್ರೆ ಮಕ್ಕಳು 100% ಕರ್ಕೊಬರ್ತಾರೆ.
ವಿದ್ಯಾರ್ಥಿ ಜೀವನದಲ್ಲಿ ರ್ಯಾಂಕ್ ಸ್ಟೂಡೆಂಟ್ಗಳಿಗಿಂತ ಜಸ್ಟ್ ಪಾಸ್ ಆದವರ ಸಂಖ್ಯೆನೇ ಜಾಸ್ತಿ. ಯಾಕಂದರೆ ಜಸ್ಟ್ ಪಾಸ್ ಆದವರೇ ಈ ದೇಶವನ್ನು ಆಳ್ತಿದ್ದಾರೆ, ಈ ದೇಶದಲ್ಲಿ ಒಂದು ರೆವಲ್ಯೂಷನನ್ನು ತಂದಿದ್ದಾರೆ. ಸೊ ಈ ಒಂದು ಜಸ್ಟ್ ಪಾಸ್ ಕಾನ್ಸೆಪ್ಟನ್ನು ಇಟ್ಕೊಂಡು ಒಂದು ಮೂವಿಯನ್ನು ತಯಾರು ಮಾಡಿದ್ದಾರೆ ಮೈಸೂರಿನ ಉದ್ಯಮಿ KV Shashidhar ಅವರು. ಸೊ 12ನೇ ತಾರೀಕು ಈಗಾಗಲೇ ಬಾಕ್ಸ್ ಆಫೀಸನ್ನು ಚಿಂದಿ ಮಾಡಿರ್ತಕ್ಕಂಥ D BOSS ರವರ ಅಮೃತ ಹಸ್ತದಿಂದ ಮೊದಲ ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಈ ಕಾರಣಕ್ಕೋಸ್ಕರನೇ ಈ ಒಂದು ಮೂವಿ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಸೊ ಅವ್ರೀಗ ನಮ್ಮೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ನಿಮ್ಮದು ಮೊದಲನೇ ಮೂವಿ ಮೊದಲನೇ ಸಾಂಗ್ಗೆ D BOSS ಅವರು ಬರ್ತಾ ಇದ್ದಾರೆ, ಏನಿದ್ರೆ ಸೀಕ್ರೆಟ್ ಅಂತ?
ಸೀಕ್ರೆಟ್ ಅಂತ ಏನೂ ಇಲ್ಲ. D BOSS ಅವರು ನಮ್ಮ ಮೈಸೂರವರು, ಆ್ಯಂಡ್ ಅವರು ನೆಕ್ಸ್ಟ್ ಯೂತ್ ಐಕಾನ್ ಅವರು. ಅವ್ರು ಕಂಡ್ರೆ ಫ್ಯಾನ್ಸು ಬಿಡಿ, ಅವ್ರು ದೇವ್ರ ಥರ ನೋಡ್ತಾರೆ. ಅಂಥವ್ರು ನಾವು ಮೈಸೂರವರಾಗಿ ನಾವು ಕರೀಲೇಬೇಕು, ಅವ್ರ ಕೈಲಿ ನಾವು ಸಾಂಗ್ನ ರಿಲೀಸ್ ಮಾಡಿಸ್ಲೇಬೇಕು. ಆಮೇಲೆ ಅವ್ರಿಗೆ ನೆಕ್ಸ್ಟ್ ನೋಡಿ, ಅವ್ರಿಗೆ ನಾವು ಹೋಗಿ ನಮ್ಮ ಫ್ರೆಂಡ್ ಮೂಲಕ ನಾವು ಅವ್ರಿಗೆ ಈ ಥರ ಸಾಂಗ್ ರಿಲೀಸ್ ಇದೆ ಅಂದರು, ಆಯಿತು ಬರ್ತೀನಿ ಅಂದರು. ಅವ್ರು ಸಪೋರ್ಟ್ ಮಾಡ್ತಾರೆ ನಮ್ಮಂಥ ಹೊಸ ಪ್ರೊಡ್ಯೂಸರು, ಹೊಸ ಡೈರೆಕ್ಟ್ರು, ಹೊಸ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡ್ತಾರೆ. ಅವರು ನನ್ನ ಪ್ರಕಾರ ಅವರು ನಮ್ಮಂಥವ್ರಿಗೆ ಸಾರಥಿ ಅಂತ ಹೇಳ್ಬೋದು. ನಮ್ಮಂಥ ಹೊಸ ಪ್ರೊಡ್ಯೂಸರು, ನಿರ್ದೇಶಕರು ಇದ್ರಲ್ಲ ಅಂಥವ್ರಿಗೆ ಇವರು ನೆಕ್ಸ್ಟು ಸಾರಥಿ. ಇವರು 100% ಸಾರಥಿ. ಇವರು ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ ಹೊಸ ಹೊಸ ಕಲಾವಿದರನ್ನ, ಮತ್ತು ಹೊಸ ಹೊಸ ಪ್ರೊಡ್ಯೂಸರ್, ನಮ್ಮಂಥ ಪ್ರೊಡ್ಯೂಸರ್ಗಳನ್ನ ಬೆಳೆಸ್ತಾರೆ. ಆ ನಂಬಿಕೆ ನಮಗಿದೆ. ಅದರಿಂದ then ಮೈಸೂರವ್ರವರು ಅವ್ರಿಗೆ ಆದಂಥ ಒಂದು ಸ್ಟ್ರೆಂತ್ ಇದೆ ಒಂದು ಚಿತ್ರರಂಗದಲ್ಲಿ, ಮತ್ತು ಆಡಿಯನ್ಸ್ ಏನಿದೆ ಅವ್ರಿಗೊಂದು ದೊಡ್ಡ ಸ್ಟ್ರೆಂತ್ ಇದೆ. ಆ ಸ್ಟ್ರೆಂತು ನಮಗೆ ವರದಾನ D BOSS ಕಡೆಯಿಂದ.
ಯಾಕಂದರೆ ಅಷ್ಟು ಸುಲಭವಾಗಿ ಅವ್ರು ಒಪ್ಕೊಳ್ಳಿಲ್ಲ ಸರ್, D BOSS ಅಷ್ಟು ಸುಲಭವಾಗಿ ಯಾರಿಗೂ ಗೊತ್ತಿಲ್ಲದೇ ಇದೆಲ್ಲದನ್ನ ಒಪ್ಕೊಳ್ಳೋದಿಲ್ಲ. ಬಟ್ ನೀವು ಮೈಸೂರು ಅವರು ಅನ್ನೋ ಕಾರಣಕ್ಕೆ ಒಪ್ಕೊಂಡ್ರ ಅಥವಾ ನಿಮ್ಮ ಮೂವಿ ನೇಮು ನೋಡಿ ಒಪ್ಕೊಂಡ್ರ ಅಲ್ಲಿ ಹೇಗೆ ಅಂತೇಳಿ?
ಅವರು ಸ್ನೇಹಿತರಿಗೆ ಬೆಲೆ ಕೊಡ್ತಾರೆ, ಸ್ನೇಹಕ್ಕೆ ಬೆಲೆ ಕೊಡ್ತಾರೆ. ನಮ್ಮ ರಾಕೇಶ್ ಅವರು ಉತ್ತಮವಾದ ಸ್ನೇಹಿತರು. ರಾಕೇಶ್ ಪಾಪಣ್ಣವರು, ರಾಕೇಶ್ ಪಾಪಣ್ಣ ನನಗೆ ಒಳ್ಳೆ ಸ್ನೇಹಿತರು. ಸ್ನೇಹಿತರು ಸ್ನೇಹಿತರಿಂದ ಸ್ನೇಹಿತರಿಗಾಗಿ ಸ್ನೇಹಕ್ಕೆ ಬೆಲೆ ಕೊಡ್ತಾರೆ, 100% ಬೆಲೆ ಕೊಡ್ತಾರೆ. ನನ್ನ ಪ್ರಕಾರ ಅವರು ಬೇರೆ ದುಡ್ಡು ಗಿಡ್ಡು ಅಥವಾ ಅದು ಇದಕ್ಕೆಲ್ಲ ನೋ ಚಾನ್ಸ್. ನನಗೂ ತುಂಬ ವಿಷಯ ಬಂತು, ಬೇರೆ ಬೇರೆ ಕಡೆ ಎಲ್ಲ ಹೋಗಲ್ಲಪ್ಪ ಅಂತ. ಬಟ್ ಸ್ನೇಹಕ್ಕೆ 100% ಬೆಲೆ ಕೊಡ್ತಾರೆ ಅಂತ ನಮ್ಗೆ ಗೊತ್ತಿತ್ತು. ಅದಕ್ಕೆ ಸ್ನೇಹ ಮೂಲಕನೇ ಅವ್ರನ್ನ ಇನ್ವೈಟ್ ಮಾಡಿದವರು.
ತುಂಬ ಎಕ್ಸೈಟ್ಮೆಂಟ್ ಇದ್ದಂಗೆ ಕಾಣುತ್ತೆ ನಿಮಗೆ. ಯಾಕಂದರೆ ನೀವೊಬ್ರು ಆಡಿಯನ್ಸ್ ಆಗಿ ನೋಡೋದು ಬೇರೆ, ಸ್ನೇಹ ಭಾಗದಲ್ಲಿ D BOSS ನೋಡೋದು ಬೇರೆ. ನೀವೊಬ್ರು ನಿರ್ಮಾಪಕರಾಗಿ ನಿಮ್ಮ ಚಿತ್ರದ ಮೊದಲ ಸಾಂಗ್ನ ಅವರು ರಿಲೀಸ್ ಮಾಡ್ತಕ್ಕಂಥ ಕ್ಷಣ.
ನಾನು ದರ್ಶನ್ ಸರ್ದು ಪ್ರತಿಯೊಂದು ಚಿತ್ರ ನೋಡಿದ್ದೀನಿ. ನಾನು ಫ್ಯಾನ್, ನಾನು ಬಿಗ್ ಫ್ಯಾನ್. ಪ್ರತಿಯೊಂದು ಫಿಲಮ್ ನೋಡಿದ್ದೀನಿ.
ಆ ಹೆಸರು ನೋಡಿದ್ರೆ ನೋಡ್ತಾ ಇದ್ದೆ ನಾನು, ಮೈಸೂರು ಒಂದಷ್ಟು ಗೋಡೆ ಬರಹಗಳೆಲ್ಲ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಕಾಲೇಜ್ ಮಕ್ಳುಗಳು ಹೋಗ್ಬೇಕಾದ್ರೆ ತಿರುಗಿ ತಿರುಗಿ ನೋಡ್ತಾ ಇರ್ತಾರೆ, ನಿಮ್ಮ ಮೂವಿ ನೇಮು ಜಸ್ಟ್ ಪಾಸ್ ಅಂತ.
ಹೌದು ಹೌದು
ಈ ಜಸ್ಟ್ ಪಾಸ್ ಅನ್ನೋದು ವಿದ್ಯಾರ್ಥಿಗಳಲ್ಲಿ ಓದ್ದಿರೋರಿಗೆ ಅಂತಲ್ಲ, ಜಸ್ಟ್ ಪಾಸ್ ಅನ್ನೋದೇ ಕೆಲವರಿಗೆ ಅಚೀವ್ಮೆಂಟ್ ಲೈಫ್ ಟೈಮು.
ಹೌದು ಹೌದು. ಆ್ಯಕ್ಚುಲಿ ನಮ್ಮ ಫಿಲಮ್ ಇರೋದು ಕಾಲೇಜ್ ಸ್ಟೂಡೆಂಟ್ ಸ್ಟೋರಿ ಅಲ್ಲ, ತುಂಟಾಟ ಅದು ಇದು ಎಲ್ಲ ಇರುತ್ತೆ. ಆಮೇಲೆ ಆ ಕಾನ್ಸೆಪ್ಟ್ ಬಂದು ನಾವು ಜಸ್ಟ್ ಪಾಸ್ ಆದವ್ರದ್ದೇ ಅಂತ ಮೇನ್ ಇಟ್ಕೊಂಡಿದ್ರಿಂದ ಬಂದು ಲಾಸ್ಟ್ ಬೆಂಚ್ ಅಂತ ಇಡೋಣ ಅಂತ ಟ್ರೈ ಮಾಡೋದು. ಇಲ್ಲ ಇಲ್ಲ, ಜಸ್ಟ್ ಪಾಸ್ ಅಂತ ಇದೆ, ಜಸ್ಟ್ ಪಾಸ್ ಅಂತ ಇಡೋಣ ಅನ್ಕೊಂಡಿದ್ದೆ. ಜಸ್ಟ್ ಪಾಸ್ ಅಂತ ಇಟ್ಟು ನಾವು ಮೂವಿನ. ಆಮೇಲೆ ಏನು ಗೊತ್ತಾ ಸರ್, ಈಗ ನಾವೆಲ್ಲ ಜಸ್ಟ್ ಪಾಸ್ಗಳೇ. ಆಮೇಲೆ ನನ್ನ ಸ್ನೇಹಿತರು ತುಂಬ ಜನ ಜಸ್ಟ್ ಪಾಸ್ ಇದ್ದಾರೆ. ಜಸ್ಟ್ ಪಾಸ್ ಆದವರು ಎಲ್ಲ ಬೆಳೆದಿದ್ದಾರೆ, ಯಾರೇನು ಇವತ್ತೇನು ಹಾಳಾಗಿಲ್ಲ ಸರ್. ಏನು ಗೊತ್ತಾ, ಓದಿರೋನಾದ್ರೆ ಓದ್ಬೇಕಾದ್ರೆ ತಪ್ಪು ಮಾಡ್ತಾರೆ ಗೊತ್ತಾ ಸರ್. ಯಾವುದೋ ಒಂದು ಕೋರ್ಸ್ ಓದ್ತಾರೆ ಅವರು, ಅದೇ ಕೆಲ್ಸಕ್ಕೆ ಓಡಾಡ್ತಾರೆ ಸರ್. ನಾನು ಇದು ಓದ್ಬಿಟ್ಟಿದ್ದೀನಿ, ನನಗೆ ನಾನು ಅದೇ ಕೆಲಸ ಬೇಕು, ನನಗೆ ನಾನು ಗೌರ್ಮೆಂಟ್ ಕೆಲಸನೇ ಬೇಕು, ನಾನು ಓದ್ಬಿಟ್ಟಿದ್ದೀನಿ ಫಸ್ಟ್ ರ್ಯಾಂಕ್, ನನಗೆ ಕೊಡಲ್ಲ ಗೌರ್ಮೆಂಟ್ ಕೆಲಸ, ಕೊಡಿ ನನಗೆ ಗೌರ್ಮೆಂಟ್ ಕೆಲಸನ. ಅದೇನಾಗುತ್ತೆ, ಮೈಂಡ್ ಸೆಟ್ ಆಗ್ಬಿಟ್ಟದೆ, ಅವರು ಅದಕ್ಕೆ ಫಿಕ್ಸ್ ಆಗ್ತಾರೆ. ಸಿಗ್ಲಿಲ್ಲ ಅಂದರೆ ಡಿಪ್ರೆಸ್ ಆಗ್ತಾರೆ, ಮತ್ತೊಂದು ಮಾಡ್ತಾರೆ. ಜಸ್ಟ್ ಪಾಸ್ ಆದವ್ರು ಹಂಗಲ್ಲ, ಅವರು ಓದ್ತಾ ಇರ್ಬೇಕಾದ್ರೆ ಡಿಸೈಡ್ ಮಾಡ್ತಾರೆ, ನಾನಂತೂ ಜಸ್ಟ್ ಪಾಸು, ನಾನು ಏನು ಮಾಡ್ಬೋದು, ಈ ಬಿಸ್ನೆಸ್ ಮಾಡ್ಬೋದಾ, ಆ ಬಿಸ್ನೆಸ್ ಮಾಡ್ಬೋದಾ, ಪೊಲಿಟಿಕಲ್ಗೆ ಹೋಗ್ಬೋದಾ, ಫ್ಯಾಕ್ಟ್ರಿ ಮಾಡ್ಬೋದಾ, ಇದು ಮಾಡ್ಬೋದಾ. ಅವರು ಥಿಂಕಿಂಗ್ ಏನಾಗುತ್ತೆ, ಎಲ್ಲ ಕಡೆ ಬ್ರಾಡಾಗಿ ಹೋಗ್ತಾ ಇರುತ್ತೆ. ಹಂಗಂತ ಓದಬಾರ್ದು ಅಂತ ನಾನು ಹೇಳ್ತಿಲ್ಲ. ಜಸ್ಟ್ ಪಾಸ್ ಆದರೂ ಕೂಡ ಸಾಧನೆ ಮಾಡ್ತಾರೆ. ಅವ್ರು ಮನ್ಸು ಪಟ್ರೆ, ಜಸ್ಟ್ ಪಾಸ್ ಆದವ್ರು ಮನ್ಸು ಪಟ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅಂತ. ನನ್ನ ಹತ್ರ ಇದ್ದಾರೆ ಫ್ರೆಂಡ್ಸ್ ಎಲ್ಲ ತುಂಬ ಜನ ಇದ್ದಾರೆ ಜಸ್ಟ್ ಪಾಸ್ ಆದವರೆಲ್ಲ, ಇವತ್ತಿಲ್ಲೆಲ್ಲೋ ಇದ್ದಾರೆ ಬಿಡಿ, ತುಂಬ ಹೈ ಲೆವೆಲ್ ಇದ್ದಾರೆ. ಅದು ಅಂದು ನಮ್ಮಲ್ಲಿ ಇತ್ತಲ್ಲ ಮೈಂಡು, ಅದನ್ನು ಡೈರೆಕ್ಟ್ ಹತ್ರನೂ ಡಿಸ್ಕಸ್ ಮಾಡ್ಬಿಟ್ಟು ಅದನ್ನೇ ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋಣ. ಯಾಕಂದರೆ ಮನೆಗಳಲ್ಲಿ ಯಾರು ಅವನು ಕಮ್ಮಿ ಮಾರ್ಕ್ಸ್ ತೆಗೆದುಬಿಟ್ರೆ, ಏ ನೀನೇನಲ್ಲ ಇಷ್ಟು ತೆಗ್ದಿದ್ಯಾ, ನಿನ್ಗೆ ಯಾರು ಸೀಟ್ ಕೊಡ್ತಾರೆ, ಹೋಗೋ ಫ್ಯಾಕ್ಟ್ರಿಗೆ ಹೋಗೋ, ಅಲ್ಲೋಗೋ ಇಲ್ಲೋಗೋ ಅಂತ ಡಿಮೋಟಿವ್ ಮಾಡಿಬಿಡ್ತಾರೆ. ಅದು ಮಾಡಬಾರ್ದು. ನನಗೆ ಮೆಸೇಜ್ ಅಂದರೆ ಸರ್, ಈಗ ನೀವು ಒಂದು ಯಾವುದೋ ಒಂದು SLCಲೋ PUCಲೋ ನೀವು ಜಸ್ಟ್ ಪಾಸ್ ಆದ ತಕ್ಷಣ ಮುಂದೆ ಓದಲ್ಲ ಅಂತ ಅರ್ಥ ಇಲ್ಲ.
ಏನ್ ಮೆಸೇಜ್?
ಓದ್ಬೋದು, ಸಾಧನೆ ಮಾಡೋಕ್ಕೇನು ಇದಿಲ್ಲ, ಲಿಮಿಟ್ ಇಲ್ಲ. ಅವ್ರಿಗೆ ಡಿಮೋಟಿವ್ ಮಾಡಬಾರ್ದು ಯಾರಿಗೂ. ನಿನ್ನ ಕೈಲಿ ಆಗಲ್ಲ, ನೀನು ಮಾಡಲ್ಲ, ಅದೆಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು. ಮಾಡ್ತೀಯಾ, ನಿನ್ನ ಕೈಲಿ ಸಾಧನೆ ಮಾಡೋಕ್ಕಾಗತ್ತೆ. ಕೆಲ ಆಗಲ್ಲ ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ಮೋಟಿವೇಶನ್ ಮಾಡಬೇಕು. ಏನಾರು ಮಾಡ್ತಾರೆ ಸಾಧ್ಯ ಸರ್. ಹೌದು ಹೌದು, 100%. ಇದರಲ್ಲಿ ಎಜುಕೇಷನ್ ಸಂಬಂಧ ಮೆಸೇಜ್ ಇದೆ, ಮತ್ತು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಮತ್ತು ಕಾಮಿಡಿ ಇದೆ, ಮತ್ತು ಸಸ್ಪೆನ್ಸ್ ಇದೆ, ಎಲ್ಲ ಇದೆ ಸರ್.
ಕಾಮಿಡಿ ಅಂತ ನಾನು ಕೇಳ್ಪಟ್ಟೆ, ಕಾಂತಾರ ಮೂವಿಲಿ ಮಾಡಿರ್ತಕ್ಕಂಥ ಕಾಮಿಡಿ ಆಕ್ಟರ್ ಇದ್ದಾರೆ.
ಇದಾರೆ ಸರ್, ಇದಾರೆ.
Kantara movie world wide trend ಮಾಡಿದಂತಹ ಸಿಂಗಾರ ಸಿರಿಯ ಸಾಂಗ್ ಏನಿದೆ ಅದನ್ನು ಬರೆದಂಥವ್ರು ಕೂಡ ನಿಮ್ಮ ಸಾಂಗ್ಗೆ ಹಾಡು ಬರ್ದಿದ್ದಾರಂತೆ.
Prakash Kumbinadu, ಪ್ರದೀಪ್. ಹೌದು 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 ಹೌದು. ನಾವು ತುಂಬ ಎಲ್ಲ ಒಳ್ಳೊಳ್ಳೆ ಕಲಾವಿದ್ರನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಸಿಂಗರ್ಸ್ ಆಗಲಿ, ಮತ್ತು ನಮ್ಮ ಕೋರಿಯೋಗ್ರಫಿ ಆಗಲಿ, ಎಲ್ಲ ಒಳ್ಳೊಳ್ಳೆ ಒಂದು ನಮಗೆ ಹೆಂಗೆ ಹೆಂಗೆ ಸೆಟ್ ಆಗುತ್ತೆ ನಮ್ಮ ಕತೆಗೆ ಆ ಥರ ಅದ್ರ ಮುಖಾಂತರ ತಗೊಂಡಿದ್ದೀವಿ ನಾವು. ಎಲ್ಲೂ ನಾವು ಮಾಡಿದ್ದಾರೆ ಸರ್. ಕನ್ನಡ ಚಿತ್ರದವರಲ್ವಾ, ಮಾಡೇ ಮಾಡ್ತಾರೆ. ಎಲ್ಲ ಸೆಲೆಕ್ಟ್ ಸರ್, ಎಲ್ಲ ಸೆಲೆಕ್ಟ್. ನಮ್ಮ ಡೈರೆಕ್ಟರ್ ರಘು ಸರ್ ಅವರು ಇಂತಿಂಥವ್ರೇ ಬೇಕು ಅಂದರು ನಾನು ಅವ್ರು ಏನು ಕೇಳಿದ್ರು ಅದೆಲ್ಲ ಕೊಟ್ಟಿದ್ದೀನಿ ಸರ್. ನಾನು ಇದು ಬೇಡ, ನನಗೆ ಈ ಸಿಂಗರ್ ಬೇಡ, ಈ ಮ್ಯೂಸಿಷಿಯನ್ ಬೇಡ ಅಂತ ನಾನು ಏನೂ ಹೇಳಿಲ್ಲ. ಅವ್ರು ಏನು ಕೇಳಿದರೆ ಪ್ರತಿಯೊಂದು ನಾನು ಪ್ರೊವೈಡ್ ಮಾಡಿಕೊಟ್ಟಿದ್ದೀನಿ. ಯಾಕಂದರೆ ಚಿತ್ರಕ್ಕೆ ಒಂದು ನ್ಯಾಯ ಬರಬೇಕು ಅಂದರೆ ಡೈರೆಕ್ಟರ್ದು ಕನಸಿರುತ್ತಲ್ಲ, ಡೈರೆಕ್ಟರ್ ಕನಸು ನನ್ಸಾಗಬೇಕಾದ್ರೆ ಎಲ್ಲೂ ತೊಂದರೆ ಕೊಡಬಾರ್ದು ಅವ್ರಿಗೆ, ಪ್ರತಿಯೊಂದು ಕೊಡಬೇಕು ಅವ್ರಿಗೆ. ಅವ್ರು ಏನು ಕೇಳ್ತಾರೆ ಅದು ಕೊಟ್ಟಿದ್ದೀನಿ ನಾನು.
ದೊಡ್ಡ ತಾರಾ ಬಳಗನಿದೆ, ನಾನು ನೋಡ್ತಾ ಇದ್ದೀನಿ. ತುಂಬ ಜನ ಲೆಜೆಂಡ್ರಿ ಲಿರಿಕ್ ರೈಟರ್ ಇರ್ಬೋದು, ಕೊರಿಯೋಗ್ರಾಫರ್ ಇರ್ಬೋದು, ಅದನ್ನು ಎಡಿಟಿಂಗ್ ಮಾಡೋರು ಇರ್ಬೋದು, ಎಲ್ಲರೂ ತುಂಬ ಸ್ಟ್ಯಾಂಡರ್ಡು. ಅಂದರೆ ಈಗಾಗಲೇ ಸಕ್ಸಸ್ಫುಲ್ ಮೂವಿಲಿ ಕೆಲಸ ಮಾಡಿರೋರನ್ನೇ ಹಾಕೊಂಡಿದ್ದೀರಾ.
ಎಲ್ಲ ಎಲ್ಲ ದೊಡ್ಡ ದೊಡ್ಡವರೇ ಸರ್. ನಮ್ಮ ಎಡಿಟಿಂಗ್ ಕೂಡ ಕೆ.ಎಂ. ಪ್ರಕಾಶ್ ಅವರು ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕ್ಯಾಮರಾಮನ್ ಬಗ್ಗೆ ಹೇಳಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸುಜಯ್ ಕುಮಾರ್ ಅಂತ. ತುಂಬ ಇಷ್ಟ ಆಯಿತು ನನಗೆ. ಅವ್ರು ಬಂದು ನನಗೆ ಬಿಗಿನಿಂಗ್ ಒಂದು ಯಾವುದೋ ಒಂದು ಮೂವಿ ಒಂದು ಟ್ರೈಲರ್ ತೋರಿಸಿದ್ರು, ಓಕೆ ಇಷ್ಟ ಆಯಿತು. ಬಟ್ ನನ್ನ ಫಿಲಮಲ್ಲಿ ಬಂದಾಗ ನಂದು ಎರಡು ಶಾರ್ಟ್ಸ್ ತೋರಿದೆ ಅವ್ರು ತೆಗೆದಿರೋದು, ಓಕೆ ಒಳ್ಳೆ ಕ್ಯಾಮ್ರಾಮನ್ ಅವರು, ಡೈರೆಕ್ಟ್ರು ಅಲ್ಲಿ, ಕ್ಯಾಮ್ರಾಮನ್ ಅಲ್ಲಿ. ಆ್ಯಂಡ್ ಹರ್ಷವರ್ಧನ್ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಅವರು ಅಲ್ಟಿಮೇಟಾಗಿ ಮಾಡಿದ್ದಾರೆ. ಮೇ ಬಿ ಅವರಿಗೆ ಇದಾದಮೇಲೆ ತುಂಬ ಬ್ಯುಸಿ ಆಗ್ಬಿಡ್ತಾರೆ ಇವರೆಲ್ಲ. 100% ನಮ್ಮ ಚಿತ್ರದಲ್ಲಿ ಮಾಡಿರೋರು 100% ಬ್ಯುಸಿ ಆಗ್ತಾರೆ ಸರ್. ಯಾಕಂದರೆ ನಾನು ನೋಡಿದ್ದೀನಿ ಫಿಲಿಮ್ನ, ನಾನು ಎಡಿಟಿಂಗಲ್ಲೆಲ್ಲ ನೋಡಿದ್ದೀನಿ, ತುಂಬ ಅಲ್ಟಿಮೇಟ್ ಆಗಿದೆ ಸರ್ ಕತೆ. ಇದು ಕೂಡ ತುಂಬ ಒಳ್ಳೆ ಮೆಸೇಜ್ ಇದೆ ಸರ್. ತಂದೆ ತಾಯಿ ಫಿಲಮ್ನ ನೋಡಿದ್ರೆ ಮಕ್ಕಳು 100% ಕರ್ಕೊಬರ್ತಾರೆ. ಹಾಂ, ಶೂರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.